ಎಲ್ಲರಿಗೂ ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಗ್ರೇಡ್ ಸಿಕ್ಸ್ತ್ ಟೆಸ್ಟ್ ಗ್ರೇಡ್ ಸಿಕ್ಸ್ತ್ ಟೆಸ್ಟ್ ಚಾಪ್ಟರ್ ಚಾಪ್ಟರ್ ನಂಬರ್ ನೈನ್ ಎದೆಗುಂದದ ಧೀರರು ಜೂಲಿಯೋ ಅಂಡ್ ಮಾಲತಿ ಮಾಲತಿಹೊಳ್ಳ ಚಾಪ್ಟರ್ ಈಸ್ ದ ರೈಟ್ ಎದೆಗುಂದದ ಧೀರರು ಅಂತ ಒಂದು ಚಾಪ್ಟರ್ ಇದೆ ಬ್ರೇವ್ ಬ್ರೇವ್ ಪರ್ಸನ್ಸ್ ಎದೆಗುಂದದ ಧೀರರು ಅಂತ ಒಂದು ಚಾಪ್ಟರ್ ಇದೆ ಆ ಚಾಪ್ಟರ್ ಯೂನಿಟ್ ಟೆಸ್ಟಿಗೆ ಇದೆ ಅಲ್ವಾ ಅದು ಇಂಪಾರ್ಟೆಂಟ್ ಒನ್ ಚಾಪ್ಟರ್ ಕೂಡ ಅದರಿಂದ ಗ್ರಾಮರ್ ಪಾರ್ಟನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ ಆಲ್ರೆಡಿ ಅಪ್ಲೋಡೆಡ್ ದಟ್ ಗ್ರಾಮರ್ ಪಾರ್ಟ್ ಯು ಕ್ಯಾನ್ ಚೆಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಫಾರ್ ದ ಲಿಂಕ್ ಸೊ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಒನ್ ವರ್ಡ್ ಸೆಂಟೆನ್ಸ್ ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು ವಾಕ್ಯ ಓಕೆ ಸೊ ದ ಫಸ್ಟ್ ಕ್ವಶನ್ ಈಸ್ Julio Iglesias Julio Iglesias I'm explaining both Kannada and English Julio Iglesias yava desha davanu yava desha davanu don't forget to click the bell icon. Please subscribe my channel and share it maximum. Julia Iglesias, Yava Julia Iglesias, what country is he from? So the answer is: you can remove the Yava. Yava means what country? Like that. Yeah. The answer is. Julio, you can you can uh, copy the same answer like a uh, sentence like uh, Julio Iglesias. Remove the Yava, add the answer Spain. Which country is origin? Spain. He is from Spain country. Spain, Desha. the Next. Second one. ಅವನು ಸ್ಪೇನ್ ದೇಶದವನು ಅವನು ಓಕೆ ಹಿ ಫ್ರಾಮ್ ಸ್ಪೇನ್ ಕಂಟ್ರಿ ಸೆಕೆಂಡ್ ಕ್ವಶನ್ ಜೂಲಿಯೋ ಇಗ್ಲೀಶಿಯಸ್ ತಾನು ಮುಂದೆ ಏನಾಗಬೇಕೆಂದು ಬಯಸಿದನು ವಾಟ್ ಡಿಡ್ ದ ಬಾಯ್ ಜೂಲಿಯೋ ವಾಂಟ್ ಟು ಬಿ ಇನ್ ಫ್ಯೂಚರ್ ಬಾಲಕ ಜೂಲಿಯೋ ಬಾಲಕ ಜೂಲಿಯೋ ಇಗ್ಲೇಷಿಯಸ್ ತಾನು ಮುಂದೆ ಏನಾಗಬೇಕೆಂದು Bias either, no want Bias either, no english meaning what did the boy julio want to be in future okay same answer continuously write it balaka julio tanu ಮುಂದೆ ಟಿಲ್ ಮುಂದೆ ಯು ಹ್ಯಾವ್ ಟು ಕಾಪಿ ಇಟ್ ದೆನ್ ಏನಾಗಬೇಕೆಂದು ಯು ಕ್ಯಾನ್ ರಿಮೂವ್ ದಿಸ್ ಸೆಂಡ್ ದಿಸ್ ಇನ್ ದ ಆನ್ಸರ್ ಫುಟ್ಬಾಲ್ ಆಟಗಾರನಾಗುವ ಫುಟ್ಬಾಲ್ ಫುಟ್ಬಾಲ್ ಆಟಗಾರನಾಗುವ ಆಟಗಾರನಾಗ ಬೇಕೆಂದು ಏನಾಗಬೇಕೆಂದು ರೈಟ್ ಸೊ ಆಟಗಾರನಾಗಬೇಕೆಂದು ಸೇಮ್ ಬಯಸಿದನು ರಿಮೂವ್ ದ ಕ್ವಶನ್ ಮಾರ್ಕ್ ಆಡ್ ದ ಪುಲಿ ಸ್ಟಾಪ್ ಅವನು ಮುಂದೆ ಏನಾಗಬೇಕೆಂದು ಬಯಸಿದ್ನು ಬಾಲಕ ಜೂಲಿಯೋ ಇಗ್ಲೇಷಿಯಸ್ ತಾನು ಮುಂದೆ ಫುಟ್ಬಾಲ್ ಆಟಗಾರನಾಗುವ ಕನಸನ್ನು ಕಂಡು ಹಿ ಡ್ರೀಮ್ಡ್ ಆಫ್ ಬಿಕಮಿಂಗ್ ಎ ಫುಟ್ಬಾಲ್ ಪ್ಲೇಯರ್ ನೆಕ್ಸ್ಟ್ ದ ಫಸ್ಟ್ ಕ್ವಶನ್ ಇಸ್ ಜೂಲಿಯೋ ಇಗ್ಲೇಷಿಯಸ್ ಯಾವ ದೇಶದವನು ಜೂಲಿಯೋ ಇಗ್ಲೇಷಿಯಸ್ ಸ್ಪೇನ್ ದೇಶದವನು ಬಾಲಕ ಜೂಲಿಯೋ ತಾನು ಮುಂದೆ ಏನಾಗಬೇಕೆಂದು ಬಯಸಿದನು ಬಾಲಕ ಜೂಲಿಯೋ ತಾನು ಮುಂದೆ ಫುಟ್ಬಾಲ್ ಆಟಗಾರನಾಗಬೇಕೆಂದು ಬಯಸಿದನು ನೆಕ್ಸ್ಟ್ ದ ದರ್ಡ್ ಕ್ವಶನ್ ಎಸ್ ಥರ್ಡ್ ಕ್ವಶನ್ ಎಸ್ ಜೂಲಿಯೋ ಇಗ್ಲೇಷಿಯಸ್ ಜೂಲಿಯೋ ಇಗ್ಲೇಷಿಯಸ್ ತನ್ನ ದುಃಖವನ್ನು ಹೇಗೆ ಮರೆತನು ಹೇಗೆ ಮರೆತನು ಜೂಲಿಯೋ ಇಗ್ಲೇಷಿಯಸ್ ತನ್ನ ದುಃಖವನ್ನು ಹೇಗೆ ಮರೆತನು ಹೌ ಜೂಲಿಯೋ ಫಾರ್ಗಟ್ ಹಿಸ್ ಸ್ಯಾರೋ ಸಾರಿ ಸಾರೋ Uh, how Julio forget his shadow. Like that. Yeah. Now the answer is. Julio Iglesias. Till hege you can uh, write the answer like this. Julio Iglesias. Tanna Remove the hege. How. Hege means how. Add the answer. ಹಾಡು ಹಾಡುಗಳನ್ನು ಬರೆದು ಹಾಡುಗಳನ್ನು ಬರೆದು ಹೀಸ್ ರೈಟಿಂಗ್ ದ ಸಾಂಗ್ ಹಾಡುಗಳನ್ನು ಬರೆದು ತಾನೇ ಹಾಡ ತೊಡಗಿದ ಹೀಸ್ ಸಿಂಗಿಂಗ್ ಹಿಸ್ ಲೈಕ್ ದಟ್ ಸಾಂಗ್ಸ್ ಹೀಸ್ ಸಿಂಗಿಂಗ್ ಹಿಸ್ ಹಿಮ್ಸಲ್ಫೋನಿ ತಾನೇ ಹಾಡುಗಳನ್ನು ಹಾಡತೊಡಗಿ ಹಾಡು ಹಾಡು ತಾನೇ ಹಾಡುಗಳನ್ನು ಹಾಡುವುದರ ಮೂಲಕ ದಿಸ್ ಹಾಡುವುದರ ಮೂಲಕ ಮೂಲಕ ಮೀನ್ಸ್ ಥ್ರೂ ಈ ಫಾರ್ಗಟ್ ಇನ್ ಸರ್ ಸ್ಯಾರು ಸಾರು ಹಾಡುವುದರ ಮೂಲಕ ಮರೆತನು ಅಂದ್ರೆ ಜೂಲಿಯೋ ಇಗ್ಲೀಷಿಯಸ್ ತನ್ನ ದುಃಖವನ್ನು ಹೇಗೆ ಮರೆತನು ಮೀನಿಂಗ್ ಇನ್ ಇಂಗ್ಲಿಷ್ ಹೌ ಜೂಲಿಯೋ ಫಾರ್ಗರ್ಟ್ ಹೆಸರು ಜೂಲಿಯೋ ಇಗ್ಲೀಷಿಯಸ್ ತನ್ನ ದುಃಖವನ್ನು ಹಾಡುಗಳನ್ನು ಬರೆದು ತಾನೇ ಹಾಡುಗಳನ್ನು ಹಾಡುವುದರ ಮೂಲಕ ಮರೆತನು ಹಿ ಫೋರ್ ಹಿಸ್ ಸಾರೋ ಬೈ ಹಿಸ್ ಸ್ಯಾರೋ ಬೈ ರೈಟಿಂಗ್ ಸಾಂಗ್ಸ್ ಆ್ಯಂಡ್ ಸಿಂಗಿಂಗ್ ದೆಮ್ ಸೆಲ್ಫ್ ಹಿ ಫಾರ್ಗಟ್ ಹಿಸ್ ಸ್ಯಾರೋಸ್ ಬೈ ರೈಟಿಂಗ್ ಸಾಂಗ್ಸ್ ಆ್ಯಂಡ್ ಸಿಂಗಿಂಗ್ ದೆಮ್ ಸೆಲ್ಫ್ ಸೊ ಹಿ ಫೋರ್ ಗೊಟ್ ಹಿಸ್ ಸ್ಯಾಡ್ನೆಸ್ ಸೊ ಸೊ ದ ಫೋರ್ತ್ ಒನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಕ್ವೆಶನ್ ಮಾಲತಿಹೊಳ್ಳ ಅವರ ಮಾಲತಿ ಹೊಳ್ಳ ಅವರ ತಂದೆ ತಾಯಿಗಳ ತಂದೆ ತಾಯಿಯರ ಹೆಸರೇನು ವಾಟ್ ಈಸ್ ದ ನೇಮ್ ಆಫ್ ಹೆಸರೇನು ವಾಟ್ ಈಸ್ ದ ನೇಮ್ ಆಫ್ ಮಾಲತಿ ಹೊಳ್ಳಸ್ ಫಾದರ್ ಅಂಡ್ ಮದರ್ ತಂದೆ ಮಾಲತಿ ಹೊಳ್ಳ ಅವರ ತಂದೆ ಹೆಸರು ತಂದೆ ಕೃಷ್ಣಮೂರ್ತಿ ಹೊಳ್ಳ ಕೃಷ್ಣ ಮೂರ್ತಿ ಹೊಳ್ಳ ಫಾದರ್ ನೇಮ್ ಈಸ್ ಕೃಷ್ಣಮೂರ್ತಿ ಹೊಳ್ಳ ಆ್ಯಂಡ್ ತಾಯಿ ಮತ್ತು ತಾಯಿ ಪದ್ಮಾವತಿ ಪದ್ಮಾವತಿ ಇಂಪಾರ್ಟೆಂಟ್ ಕ್ವಶನ್ ಮಾಲತಿ ಹೊಳ್ಳ ಅವರ ತಂದೆ ತಾಯಿಯ ಹೆಸರೇನು ತಂದೆ ಕೃಷ್ಣಮೂರ್ತಿ ಹೊಳ್ಳ ತಾಯಿ ಪದ್ಮಾವತಿ ಎಸ್ ನೆಕ್ಸ್ಟ್ ದ ಫಿಫ್ತ್ ವನೇಸ್ ಫಿಫ್ತ್ ವನೇಸ್ ದಿಸ್ ಆನ್ ಆಲ್ಸೋ ಇಂಪಾರ್ಟೆಂಟ್ ಮಾಲತಿ ಅವರಿಗೆ ಬಾಲ್ಯದಲ್ಲೇ ತಗುಲಿದ ರೋಗ ರೋಗ ಮೀನ್ಸ್ ಇಲ್ಲಿ ರೋಗ ಡಿಸೀಸ್ ಯಾವುದು ಮೀನ್ಸ್ ವಿಚ್ ಸಾರಿ ವಾಟ್ ಡಿಸೀಸ್ ಡಿಡ್ ಮಾಲತಿ ಇನ್ ಹರ್ ಚೈಲ್ಡ್ಹುಡ್ ಓಕೆ ಮಾಲತಿ ಅವರಿಗೆ ಬಾಲ್ಯದಲ್ಲಿ ರಿಟನ್ ಬಾಲಾ ಸಾರಿ ಮಿಸ್ಟೇಕ್ ಬಾಲ್ಯ ಬಾಲ್ಯದಲ್ಲೇ ತಗುಲಿದ ರೋಗ ಪೋಲಿಯೋ ಯಾವ ರೋಗ ಅವರಿಗೆ ಬಂತು ಪೋಲಿಯೋ ಓಕೆ ವಾಟ್ ಡಿಸ್ ಇಸ್ ಪೋಲಿಯೋ ಇನ್ ಹರ್ ಚೈಲ್ಡ್ಹುಡ್ ಅವರು ಚೆನ್ನೈನಲ್ಲಿ ಚಿಕಿತ್ಸೆ ಪಡೆದ ಪುನರ್ವಸತಿ ಕೇಂದ್ರ ಯಾವುದು ಚೆನ್ನೈಯಲ್ಲಿ ಅವರೊಂದು ಅಂದ್ರೆ ವಿಚ್ ರಿಹಾಬಿಲಿಯೇಷನ್ ಸೆಂಟರ್ ಇನ್ ಚಾರ್ ಚೆನ್ನೈ ಡಿಡ್ ಮಾಲತಿ ಓಕೆ ನಾನು ಜಸ್ಟ್ ಆನ್ಸರ್ ಮಾತ್ರ ಬರೆದೇನೆ ಈಗ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ ದ ನೇಮ್ ಆಫ್ ದಟ್ ಸೆಂಟರ್ ಈಸ್ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ ಜಸ್ಟ್ ಆನ್ಸರ್ ಮಾತ್ರ ಬರೆದಿದ್ದೇನೆ ಯು ಕ್ಯಾನ್ ರಿಮೂವ್ ದ ಯಾವುದು ಆ್ಯಡ್ ದ ಆನ್ಸರ್ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ ಅಂದರೆ ಏನು ಕ್ವಶನ್ ಮೀನಿಂಗ್ ವಿಚ್ ರಿಹ್ಯಾಬಿಲಿಯೇಷನ್ ಸೆಂಟರ್ ಇನ್ ಚೆನ್ನೈ ದಿಟ್ ಮಾಲತಿ ಅಂಡರ್ ಟ್ರೀಟ್ಮೆಂಟ್ ಓಕೆ ದ ಟ್ರೀಟ್ಮೆಂಟ್ ಸೆಂಟರ್ ಈಸ್ ದ ಕಾಲ್ಡ್ ಆಸ್ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ ಲಾಸ್ಟ್ ಒನ್ ಸೆವೆಂತ್ ಒನ್ ಮಾಲತಿ ಹೊಳ್ಳ ಗಳಿಸಿದ ಮೂರು ಮುಖ್ಯ ಪ್ರಶಸ್ತಿಗಳು ಯಾವುವು ಯಾವುವು ಮೀನ್ಸ್ ವಾಟ್ ಮಾಲತಿ ವಾಟ್ ಆರ್ ದ ತ್ರೀ ಮೇನ್ ಅವರ್ಸ್ ಒನ್ ಬೈ ಮಾಲತಿ ಹೊಳ್ಳ ಆನ್ಸರ್ ಮಾತ್ರ ಬರೀತೇನೆ what are the 3 main what are the 3 main hours okay what are the 3 main hours 1 by malati holla answer is arjuna prasasti arjuna Prashasti, second one padmasri koma padmasri prasasti padmasri ಪ್ರಶಸ್ತಿ ಹಾಗೂ ಏಕಲವ್ಯ ಪ್ರಶಸ್ತಿ ಏಕಲವ್ಯ ಪ್ರಶಸ್ತಿ ಇದು ಮಾಲತಿ ಹೊಳ್ಳವರು ಗಳಿಸಿದ ಮುಖ್ಯ ಮೂರು ಪ್ರಶಸ್ತಿಗಳು ಇಂಪಾರ್ಟೆಂಟ್ ಒನ್ ಯೂನಿಟ್ ಅಷ್ಟಿಗೆ ಇರುವಂತಹ ಚಾಪ್ಟರ್ ಎಸ್ ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನಿಗಾಗಿ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್